ಬದಲಾವಣೆಯ ವಿಚಾರದ ಬಗ್ಗೆ ಕೈ ಸರ್ಕಾರದ ನಾಯಕರು ಒಬ್ಬೊಬ್ಬರು ಒಂದೊಂದು ಹೇಳಿಕೆ ನೀಡ್ತಿದ್ದಾರೆ. ಈ ರೀತಿಯ ಹೇಳಿಕೆಗಳು ಮುಂದುವರೆದಿದ್ದು ಈಗ ಸಚಿವೆ Lakshmi Hebbalkar ಸರದಿ.
ದೆಹಲಿಗೆ
ಪತ್ರಕರ್ತರು ಸಚಿವೆ ಹೆಬ್ಬಾಳ್ಕರ್ಗೆ ಸಿಎಂ ಬದಲಾವಣೆ ವಿಚಾರ ಕೇಳುತ್ತಿದ್ದಂತೆ, ನಾನು ಬಹಳ ಚಿಕ್ಕವಳು, ನನಗೆ ಏನೂ ಗೊತ್ತಿಲ್ಲ, ಪ್ರತಿಯೊಂದನ್ನು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಸಚಿವ ಸಂಪುಟ ಪುನರ್ರಚನೆ ವಿಚಾರವು ಹೈಕಮಾಂಡ್ಗೆ ಬಿಟ್ಟಿದ್ದು ಎಂದು ದೇವನಹಳ್ಳಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಕ್ರಿಯೆ ನೀಡಿದ್ದಾರೆ.
ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅಂತ ಹೇಳಿ ನೀವು ಏನಾದರೂ ಬೆಂಬಲ ಸೂಚಿಸ್ತೀರಾ?
ಬಹಳಷ್ಟು ಸಣ್ಣವಳು ನಾನು, ಇದರಲ್ಲಿ ಕಮೆಂಟ್ ಮಾಡುವಷ್ಟು ದೊಡ್ಡವಳಿಲ್ಲ, ಹಿರಿಯರಿದ್ದಾರೆ,
ಮೇಡಮ್, ಖರ್ಗೆ ಸಾಹೇಬ್ರು ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇವತ್ತೇನಾದ್ರು ಡಿಸೈಡ್ ಆಗುತ್ತೆ?
ಆ ಸಭೆಯಲ್ಲಿ ನೀವು ಕೂಡ
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಕಾಯ ವಾಚ ಮನಸ ನನ್ನ ಕಾರ್ಯಕ್ರಮ ಇಪ್ಪತ್ತೆಂಟಕ್ಕಿದೆ. ನನಗೆ ಇಪ್ಪತ್ತೆಂಟರ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು, ನನಗೆ ಕೊಟ್ಟಂತ ಜವಾಬ್ದಾರಿನ ಚೆನ್ನಾಗಿ ಕೆಲಸ ಮಾಡ್ಬೇಕು. ಇದನ್ ಬಿಟ್ರೆ ಬೇರೆ ಏನು ನನಗೆ ಗೊತ್ತಿಲ್ಲ.
ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗೋದು ಬೇಡವಾ ಅಂತ?
ಪ್ರತಿಯೊಂದಕ್ಕೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ. ಅದಕ್ಕೆ ಕಮಾಂಡ್ ಅದಕ್ಕೆ ಕಮೆಂಟ್ ಮಾಡೋದಾಗ್ಲಿ ಅಥವಾ ಅದಕ್ಕೆ ಏನಾದ್ರೂ ನಾವು ವ್ಯಕ್ತಪಡಿಸೋದಾಗ್ಲಿ ಅದು ಅಕ್ಷಮ ಅಪರಾಧ ಅಂತ ನನ್ನ ಭಾವನೆ.
ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಹೇಳೋದು.
ಅದು ಕೂಡ ಹೈಕಮಾಂಡ್ ಬಿಟ್ಟಂತ ವಿಚಾರ. ಹೈಕಮಾಂಡ್ ಏನೇ ನಿರ್ಣಯ ತೆಗೆದುಕೊಂಡ್ರು ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧರಾಗಿರ್ತೀವಿ.
Thank you. ದೆಹಲಿಗೆ ಹೋಗ್ತಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅಂತ ಹೇಳಿ ನೀವು ಏನಾದರೂ ಬೆಂಬಲ ಸೂಚಿಸ್ತೀರಾ?
ಬಹಳಷ್ಟು ಸಣ್ಣವಳು ನಾನು, ಇದರಲ್ಲಿ ಕಮೆಂಟ್ ಮಾಡುವಷ್ಟು ದೊಡ್ಡವಳಿಲ್ಲ.